ಹೋಗುವುದೆಲ್ಲ ಹೊಸತಿರಲಿ, ಹೋಗುವುದೆಲ್ಲ ಹಳತಿರಲಿ, ಬರುವುದೆಲ್ಲ ಹೊಸತಿರಲಿ, ಹಳಿತು ಹೊಸತುಗಳ ಮಧ್ಯ ಸವಿಯಿರಲಿ.
ಹೌದು ಹೌದು. ಹೌದಪ್ಪ ಹೌದು.
ಕರುಣಾಳು ಬಾಬೆಳಕೆ ನಮ್ಮೂರಿಗೆ ನಮ್ಮ ಜಾತ್ರೆಗೆ ಎನ್ನುವಂತ ಕವಿವಾಣಿಯಂತೆ ಮನುಷ್ಯ ಅಗಣನ ಸೊಂದಿಗೆ ವಿಚಾರಗಳು ಬಹಳ ಬರ್ತಿದ್ದು.
ಹೌದು.
ಒಬ್ರು ಯಾರೋ ಬಂದು ಆ ಈ ಸಭೆಗೆ ಭಂಗ ತಂದ್ರು, ತಲೆಯ ವಿಷಯಗಳ ಹೋಗ್ಬಿಟ್ಟು.
ಹೌದಪ್ಪ ಹೌದು.
ಆದ್ರೂ ಈಗ ಗಟ್ಟಿ ಕೇಳವರು ಕೂತೀರಿ. ಇನ್ನೊಂದು ಎರಡು ತಾಸು ಈ ಪರಮಾತ್ಮನ ಸೇವಾ ನೀವು ಕೇಳ್ರಿ.
ಹೌದು.
ಜೀವನದೊಳಗೆ ಒಂದು ನಾಲ್ಕು ಮಾತುಗಳು ಬಹಳ ಮುಖ್ಯದಾವು.
ಯಾರಪ್ಪ ಮಾತಾ?
ಒಂದು ಎರಡು ಮಾತ ತರಕ್ ಹಿಡಿದು, ಒಂದು ಎರಡು ಮಾತ ಮರೆತು ಬಿಡುದು.
ಹೌದು ಹೌದು. ಯಾರಪ್ಪ ಮರಿವು ತರಿ ಕಿಡಿಯು ಮಾತಾ?
ಈ ನಾಲ್ಕು ಮಾತುಗಳನ್ನ ಕೇಳಿದರ ನಮ್ಮ ಊರು, ನಮ್ಮ ಜಿಲ್ಲೆ, ತಾಲೂಕು, ನಮ್ಮ ರಾಜ್ಯ ಸುಖಕರವಾಗಿರ್ತದನ್ನುವಂತ ಭರವಸೆಯನ್ನಿಟ್ಟುಕೊಂಡು ಎರಡು ಮಾತು ಮೊದಲನೇದಾಗಿ ನೀವು ಮರೀರಿ.
ಹೌದು. ಇಟ್ಟಿಕೊಂಡು ಹೌದು. ಯಾರಪ್ಪ ಮಾತಾ?
ನೀವು ಯಾರಿಗಾದರೂ ಉಪಕಾರ ಮಾಡಿದಿರಿ ಅಂದ್ರ ನಾ ಮಾಡಿದಂತ ಹೇಳ್ಬೇಡ,
ಹೌದಪ್ಪ ಹೌದು.
ಇದನ್ನು ಮರೆತು ಬಿಡ್ರಿ ನೀವು.
ಹೌದು ಹೌದು.
ಇನ್ನೊಂದು ಏನು ಮರೀರಿ ಅಂದ್ರ, ನಿಮಗ ಯಾರಾದರೂ ಕೆಟ್ಟ ಮಾಡಿದ್ರಂದ್ರ ಅದನ್ನ ಮರ್ತು ಬಿಡ್ರಿ ನೀವು, ಅಲ್ಲೇ ಮರ್ತು ಬಿಡುದು.
ಅಲ್ಲೇ ಮರ್ತು ಬಿಡು. ಹೌದು ಹೌದು.
ಇನ್ನು ಎರಡು ತರಕ್ ಹಿಡಿ ಮಾತು ಯಾವುದಂದ್ರ, ದೇವರು ಇದ್ದಾನೆ,
ಯಾರಪ್ಪ? ಹೌದು ಹೌದು.
ದೇವರು ಇದ್ದಾನೆ.
ಹೌದು.
ಯಾಕಂದ್ರ ಈ ಅಖಂಡವಾದಂತ ಬ್ರಹ್ಮಾಂಡದ ಹಿಂದೆ ಅವ್ಯಕ್ತವಾದಂತ ಒಂದು ಶಕ್ತಿ ಅದ.
ಐತಪ್ಪ, ಸತ್ಯ ಐತಿ.
ನಮಗ ಸಾಮಾನ್ಯವಾಗಿ ಒಂದೆರಡು ಮಕ್ಕಳು, ಹೆಂಡ್ರು, ತಾಯಿ ತಂದೆ ಇದ್ರ ನಮಗ ಮನಿ ನಡ್ಸಲಿಕ್ಕೆ ಆಗುದಿಲ್ಲ.
ಹೌದು ಹೌದು.
ಎಷ್ಟೋ ತೊಂದರೆ ಮಾಡ್ಕೋತೇವಿ, ಒಬ್ಬರ ಮ್ಯಾಲ ಒಬ್ಬರು ಹರಿ ಹಾಯ್ತೇವಿ.
ಹೌದು.
ಈ ಇಡೀ ವಿಶ್ವಕ್ಕ ಸಕಲ ಜೀವರಾಶಿಗಳಿಗೆ ಆಯಾ ಟೈಮಿಕ್ಕ ಅಲ್ಲಲ್ಲಿ ಒಯ್ದು ಆಹಾರ ನೀರು ಕೊಟ್ಟು ಸಂರಕ್ಷಣೆ ಮಾಡ್ತಾನಂದ್ರ ಪರಮಾತ್ಮನ ಉಪಕಾರ ನಾವು ಮರಿಲಿಕ್ಕಾಗ್ತದೇನು?
ಹೌದು. ಇಲ್ಲಪ್ಪ, ಇಲ್ಲಿಲ್ಲ.
ಮರಿಲಿಕ್ಕೆ ಸಾಧ್ಯನೇ ಆಗುದಿಲ್ಲ.
ಹೌದು ಹೌದು.
ಭಗವಂತ ಅಂತ ಅಗಾಧವಾದಂತ ಕೆಲಸ ಈ ಜಗತ್ತಿನೊಳಗೆ ಯಾರಿಗೂ ಗೊತ್ತಿಲ್ಲಾರ್ದಂಗ ಮಾಡ್ತಾನ. ಅದಕ್ಕ ದೇವರ ಇದ್ದಾನ ಅನ್ನೋದು ತರಕಿರ್ಲಿ, ಅದನ್ನ ನೆನಪಿನಾಗಿಟ್ಟುಕೋಬೇಕು.
ಮಾಡ್ತಾರಪ್ಪ, ಮಾಡ್ತಾರೆ. ಹೌದು ಹೌದು ಹೌದು.
ಇನ್ನೊಂದು, ನೀ ಎಷ್ಟು ದಿವಸ ಇದ್ದರೂ ನಿನಗ ಸಾವು ಬಿಟ್ಟಿಲ್ಲ.
ಹೌದು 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 ಹೌದು.
ನಿನಗ ಎಷ್ಟು ದಿವಸ ಇದ್ದರೂ ಸಾವು ಬಿಟ್ಟಿಲ್ಲ.
ಬಿಟ್ಟಿಲ್ಲಪ್ಪ.
ಶರಣರು, ಸಂತರು, ದಾಸರು, ಸಿದ್ಧರು ಎಷ್ಟು ಈ ಜಗತ್ತಿನೊಳಗ ಆಗಿ ಹೋಗ್ಯಾರ.
ಹೌದು.
ಹಿಂಗ ಹಾಯ್ದು ಹೋದ್ರ ಬೆಳಕು ಬಿದ್ದಾದವು.
ಹೌದಪ್ಪ ಹೌದು.
ಹಿಂಗ ಹಾಯ್ದು ಹೋದ್ರ ಬೆಳಕು ಬಿದ್ದಾಗ ಅವರು ತಮ್ಮದನ್ನುವಂತ ಭಾವ ತಮ್ಮ ಬಳಿ ಇಟ್ಕೊಂಡಿಲ್ಲ. ಏನ್ ಮಾಡುದು? ಭಕ್ತರಿಗಾಗಿ ಮಾಡ್ಯಾರ.
ಹೌದು ಹೌದು.
ಒಂದು ಮಾತು ಹೇಳ್ತೀನಿ, ನೀವೆಲ್ಲ ಬಹಳ ಖರ್ಚು ಕೇಳಬೇಕು. ಕಲ್ಯಾಣ ಪಟ್ಟಣದೊಳಗೆ ಒಮ್ಮ ಪ್ರಸಂಗ ಆಗಿ ಹೋಯ್ತು.
ಹೌದಪ್ಪ ಹೌದು.
ಬಸವಣ್ಣನವರಿಗೆ ಇಬ್ಬರು ಹೆಂಡ್ರು,
ಹೌದು ಹೌದು.
ಗಂಗಾಂಬಿಕೆ ಮತ್ತು ನೀಲಾಂಬಿಕೆ.
ಹೌದಪ್ಪ ಹೌದು.
ಅಲ್ಲಿ ಗಂಗಾಂಬಿಕೆ ಒಂದು ಕೆಲಸ ಇತ್ತು, ದಾಸೋಹದ ಮ್ಯಾಲಿನ ಕೆಲಸ ನೋಡ್ಕೋತಿದ್ಳು.
ಹೌದು.
ನಾಗ ಅಕ್ಕಿ ನೀಲಾಂಬಿಕೆ ದಾಸೋಹದೊಳಗ ಎಲ್ಲಾ ಶರಣರಿಗೂ ಪ್ರಸಾದ ಮಾಡುವಂತ ವ್ಯವಸ್ಥೆ ಮಾಡ್ತಿದ್ರು.
ಮಾಡ್ತಿದ್ರಪ್ಪ, ಮಾಡ್ತಿದ್ರು.
ನೀವು ಯಾವಾಗ ಹೋದ್ರು ನಡ ಮಧ್ಯ ರಾತ್ರಿ ಒಳಗೆ ಹೋರಿ, ನಿಮಗೆ ಪ್ರಸಾದ ಮಾಡಿಸುವಂತ ಪದ್ಧತಿ ಬಸವಣ್ಣ ಕಲ್ಯಾಣದೊಳಗೆ ಇಟ್ಟು ಬಿಟ್ಟಿದ್ದ.
ಹೌದು. ಇದ್ರಪ್ಪ ಪದ್ಧತಿ ಇತ್ತು.
ಅವಾಗ ಬಸವಣ್ಣಗ ಮತ್ತು ನೀಲಾಂಬಿಕೆಗೆ ಒಂದು ಮಗ ಹುಟ್ಟಿತ್ತು. ಆ ಮಗನ ಹೆಸರು ಬಾಲಸಂಗಯ್ಯ.
ಹೌದು ಹೌದು.
ಮನುಷ್ಯನಿಗೆ ಪೂರ್ವ ಜನ್ಮದ ಕರ್ಮ ಯಾವರಿಗೆ ಎಂತ ಸತ್ಪುರುಷರಾದರೂ ಅವರಿಗೆ ಬಿಟ್ಟಿಲ್ಲ.
ಯಾರಿಗೆ ಬಿಟ್ಟಿಲ್ಲಪ್ಪ ಅದು?
ಧರ್ಮರಾಜ ಅಡವಿಗೆ ಹೋದ, ನಳಮಹಾರಾಜ ಅಡಿಗೆ ಮಾಡ್ದ, ಹರಿಶ್ಚಂದ್ರ ರಾಜ ಸ್ಮಶಾನ ಕೈದ, ಹೌದಲ್ಲ?
ಹೌದು ಹೌದು. ಹೌದು. ಹೌದಪ್ಪ ಹೌದು. ಹೌದು.
ಆ ಬಾಲಚಂದ್ರ ಬೀದಿಯಲ್ಲಿ ಬೆಳೆದ.
ಹೌದು ಹೌದು.
ಅದಕ್ಕೆ ಈ ಪ್ರಾರಬ್ಧ ಯಾರಿಗೂ ಬಿಟ್ಟಿಲ್ಲ. ಹಂಗ ಬಸವಣ್ಣನ ಮಗನಿಗೆ ಪ್ರಾರಬ್ಧದಿಂದ ಜಡ್ ಹತ್ತಿತ್ತು.
ಹೌದು ಹೌದು.
ಎಷ್ಟು ಮಂದಿ ಬಂದ ಔಷಧ ಕೊಟ್ಟರು ಜಡ್ ಕಮ್ಮಾಗ್ಲಿಲ್ಲ.
ಇಲ್ಲಪ್ಪ ಇಲ್ಲ.
ಗಂಗಾಂಬಿಕೆ ಈ ದಾಸೋಹ ಮಾಡ್ತಿದ್ರು. ಒಮ್ಮ ಶರಣರೆಲ್ಲ ಕಲ್ಯಾಣ ಅನುಭವ ಮಂಟಪದೊಳಗ ಅಲ್ಲಮ ಮಹಾಪ್ರಭು, ಅಕ್ಕ ಮಹಾದೇವಿ, ಡೋರಕಕ್ಕಯ್ಯ, ಸಮಗಾರ ಹರಳಯ್ಯ, ಕುಂಬಾರ ಗುಂಡಯ್ಯ, ಹಿಂಗ ಸಕಲ ಶರಣರು ಬಸವಣ್ಣ ಸಮೇತ ದಾಸೋಹ ಪ್ರಸಾದಕ್ಕೆ ಕೂತಿದ್ರು.
ಹೌದು. ಹೌದು. ಹೌದು.
ತಾಯಿ ಪ್ರಸಾದ ಬಡಿಸ್ತಿದ್ರು.
ಹೌದಪ್ಪ ಹೌದು.
ಪ್ರಸಾದ ಬಡಿಸುವಾಗ ಒಬ್ಬಕ್ಕೆ ಮನ್ಯಾನ ಹೆಣ್ಣು ಮಗಳು ಓಡಿ ಬಂದು ನೀಲಾಂಬಿಕೆ ಹೇಳಿದ್ರು, ಯವ್ವಾ
ಏನಂತ್ರಪ್ಪ? ಓ.
ಬಾಲಸಂಗಯ್ಯ ಹೋದ ಅಂತ.
ಹೌದು ಹೌದು.
ಹಿಂಗ ಹೇಳಿದ್ರು, ಬಾಯಿ ಮುಚ್ಚಿಬಿಟ್ಲು. ಅಲ್ಲೇ ತಡಿ ಅಂದ್ರು.
ಹೌದು ಹೌದು.
ಹೇಳ್ಬೇಡ ಹೇಳ್ಬೇಡ ಈ ಸುದ್ದಿ ಅಂದ್ರಕಿ.
ಶರಣರದ ಪಂಚ ಕೂತೈತಿ.
ಪಂಕ್ತಿ ಕೂತಾನ ಶರಣರ ಪ್ರಸಾದಕ್ಕೆ ಅಣಿಯಾಗ್ಯಾರ.
ಹೌದು.
ಈ ಸುದ್ದಿ ಹೇಳಿದ್ರ ಪ್ರಸಾದ ಬಿಟ್ಟು ಹೇಳ್ತಾರ. ಅದಕ್ಕೆ ಪ್ರಸಾದ ಮಾಡೋದನ ಸುದ್ದಿ ಯಾರಿಗೆ ಹೇಳ್ಬೇಡ. ಸ್ವಂತ ಹಣದ ಮಗ ಸತ್ತು.
ಹೌದಪ್ಪ ಹೌದು.
ಆ ಹೆಣ್ಮಗಳ ಗಪ್ಪು ಕೂತಳು. ಒಂದು ಶರಣರಿಗೆ ಪ್ರಸಾದ ಬಡಿಸಿದಳು.
ಹೌದು.
ಶರಣರು ಪ್ರಸಾದ ಉಂಡ ಎದ್ದ ಮ್ಯಾಲ ಸುದ್ದಿ ಕಲ್ಯಾಣದಾಗ ಹಬ್ತು. ಇಂಥ ಮಹಾತ್ಮರು ಈ ನೆಲದಲ್ಲಿ ಆಗಿ ಹೋಗ್ಯಾರ.
ಹೌದಪ್ಪ ಹೌದು.
ಕೌದಪ್ಪ ಮುತ್ಯಾನ ಪವಾಡಗಳು ನಿಮಗೆಲ್ಲ ಗೊತ್ತದವ, ಕಂಠೇಶನ ಪವಾಡಗಳು ನಿಮಗೆಲ್ಲ ಗೊತ್ತಾಗವ.
ಹೌದು. ಹೌದಪ್ಪ.
ಅದಕ್ಕೆ ಶರಣರು, ದಾಸರು, ಸಂತರು ಈ ಲೋಕದೊಳಗ ಬಹಳ ಅಪಾಠವಾದಂತ ಕೀರ್ತಿಯನ್ನ ಅವರು ಮಾಡಿ ಹೋಗ್ಯಾರ ಅಂತ ಹೇಳಿ ಇವತ್ತು ನಾವು ನೀವೆಲ್ಲ ಚೆನ್ನಾಗಿದ್ದೇವೆ, ಸುಖವಾಗಿದ್ದೇವೆ.
ಹೌದು.
ಒಂದು ಮಾತು ನಿಮ್ಗೆ ಹೇಳ್ತೀನಿ ನಾನು,
ಹೌದು. ಏನ್ರಪ್ಪ?
ಸುಮಾರು ಈಗ ಎಲ್ಲಾ ಕಂಪ್ಯೂಟರ್ ಯುಗ ಅದ, ಎಲ್ಲಾರು ದೊಡ್ಡವ್ರು ಹಿಡಿದು ಸಣ್ಣವ್ರ ತನ ಕಂಪ್ಯೂಟರ್ ತಿಕ್ಕೊಂದೇ ಕುಂಡಿರ್ತೇವೆ ನಾವು.
ಹೌದು ಹೌದು.
ಕಂಪ್ಯೂಟರ್ ಬಿಟ್ಟು ಹೊರಗೆ ಬರುದಿಲ್ಲ ನಾವು.
ಇಲ್ಲಪ್ಪ ಇಲ್ಲ.
ಅದಕ್ಕ ಈ ಸತ್ಸಂಗ, ಪ್ರವಚನ, ಡೊಳ್ಳಿನ ಹಾಡಿಕೆ, ಭಜನೆಗಳು, ಕೀರ್ತನಗಳು.
ಹೌದು.
ಇದು ಡೊಳ್ಳಿನ ಹಾಡಿಕೆ ಅಂದ್ರೆ ಏನಾಗ್ಯದಂದ್ರ ಅಲ್ಲಾರು ಹೋಗ್ತೇ ಜಗಳಾಡ್ತಾವ.
ಹೌದಪ್ಪ ಹೌದು.
ಜನರ ತಲೆಯಾಗಿದ್ದು ಕೂತ್ ಬಿಟ್ಟದ ಮತ್ತು ನಾವು ಮಾಡೋದು ಹಂಗೆ ಮಾಡ್ಲಕತ್ತೀವಿ ನಾವು.
ಹೌದು ಹೌದು.
ಜನರ ಮೇಲೆ ಅಪವಾದ ಕೊಡುದಿಲ್ಲ ನಾವು.
ಹೌದು.
ಯಾಕಂದ್ರೆ ನಮ್ಮ ಆಚಾರ ವಿಚಾರಗಳೇ ಅಲ್ಲಿಗೆ ಒಯ್ದು ಬಿಟ್ಟಾವ, ಅಲ್ಲಿಗೆ ಒಯ್ದಾವ.
ಹೌದಪ್ಪ ಹೌದು. ಹೌದು.
ಅದಕ್ಕ ಅದನ್ನು ನಾವು ಹೊರಗೆ ತೆಗೆಯುವ ಕಾಲಾಗ ಮನಮೇ ಮಹಾರಾಜರು ನಮ್ಮ ಜೋಡಿ ಹನ್ನೊಂದು ವರ್ಷ ಹಾಡಿದ್ರು.
ಹೌದಪ್ಪ, ಮಾತು ಕರೆ ಐತಿ.
ಇಡೀ ಅವರ ಜೀವನವನ್ನೇ ಸಿದ್ಧರು ಎಂಟು ನೂರ ಒಂದು ಮಂದಿ ಸಾವಿರದ ಏಳುನೂರು ಸಿದ್ಧರು ಎಲ್ಲಿ ವಾಸ್ತವದಾರ, ಅವರ ಜಾಗಗಳೆಲ್ಲ ಅವರ ಅಲ್ಲಿಗೆ ಹೋಗೋಗಿ ಪತ್ತೆ ಹಚ್ಚಿಕೆ ಸಿದ್ರ ಆ ಪುಣ್ಯಾತ್ಮ ಇವತ್ತೆಲ್ಲ ಇಂಥ ಜಾತ್ರೆ ಕೇಂದ್ರಗಳು ಮಾಡುವಂತ ಸಿದ್ಧರ ಒಂದು ನೆಲೆ ನಮಗ ನಿಮಗೆಲ್ಲ ಒದಗಿಸಿಕೊಟ್ಟನಂದ್ರೆ ಆ ಪುಣ್ಯಾತ್ಮನಿಗೊಮ್ಮೆ ಜೋರಾಗಿ ಚಪ್ಪಾಳೆ ಹೊಡೆ ನೀವೆಲ್ಲ.
ಹೌದು. ಹೌದು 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 ಹೌದು.
ಇದು ಏನಾಗ್ಯದಂದ್ರ
ಯಾಕ್ರಿಪ್ಪ?
ಒಬ್ಬ ಊರ್ದಂಡಿಗೆ ಎಂಬತ್ತು ವರ್ಷದ ಹಿರಿಯ ಮನುಷ್ಯ
ಹೌದು.
ಗುದಲಿ ತಗೊಂಡು ಹಡ್ಡಿ ಕೇಶಂದ್ರ ಮಾವಿನ ಗಿಡ ಹಚ್ತಿದತ್ತ.
ಹೌದು ಹೌದು, ಮನಿಂದ ಆಗ್ತಿದ್ದ.
ಊರ್ ದಂಡಿಗೆ ಒಂದು ಹುಡುಗ ಬಂತು, ನೋಡ್ತು, ಗಾಬರಿ ಆಯ್ತು, ಕೇಳ್ತು, ನಿನಗ ವಯಸ್ಸು ಎಷ್ಟಂತ ಕೇಳ್ತು.
ಹೌದು. ಹೌದು. ಏನತ್ರಿಪ್ಪ? ಕೇಳಿದಾಗ ಏನಂತಂದ್ರಪ್ಪ ಮುಖ್ಯ?
ಅವಾಗ ಮುತ್ತೆ ಹೇಳ್ತಾನ, ನನಗೆ ಎಂಬತ್ತು ವರ್ಷ ಆಗ್ಯಾವ,
ಎಂಬತ್ತು ವರ್ಷ ನಡೆದಾವ ಈಗ.
ನಡೆದಾವ, ಇಂದ ನಾಳೆ ನಾನು ಸಾಯ್ತೀನಿ ಅಂದ.
ಹೌದು ಹೌದು.
ಮತ್ತು ನೀ ಎಂಬತ್ತು ವರ್ಷ ಆಗ್ಯಾವ, ಈ ಗಿಡ ಹಚ್ಚಿದಿ, ಇದು ಹಣ್ಣು ಕೊಡ್ಬೇಕಾದ್ರೆ ಹತ್ತು ವರ್ಷ ಹೋಗ್ತದ,
ಹತ್ತು ವರ್ಷ ಟೈಮಿಂಗ್ ಹೋಗೈತಿ.
ನೀ ಅದ್ರ ಹಣ್ಣು ತಿಂತಿ ಅಂತ ಕೇಳ್ದ ಹುಡುಗ.
ಹೌದು.
ಅವಾಗ ಆ ಹಿರಿಯ ಮನುಷ್ಯ ಹೇಳ್ತಾನ, ತಾತ ಮಗನ, ಇದು ನನ್ನ ಕಾಲಾಗ ಅಲ್ಲ, ಇದು ನನ್ನ ಕಾಲಾಗ ಹಚ್ಚಲಿಕ್ಕೆ ನೀ ತಿನ್ನು, ನಿಮ್ಮ ಸಣ್ಣ ಹುಡುಗರು ತಿನ್ಬೇಕಂತ ಹೇಳಿ ನಿಮ್ಮ ಕಾಲಾಗ ಹಚ್ಚಾಕತ್ತಿದ್ ಓ ಮಗನ ಅಂತ ಹೇಳ್ದವ.
ಏನಂತ್ರಿಪ್ಪ? ಹೌದು. ಹೌದಪ್ಪ.
ಹಂಗ ಈ ಎಲ್ಲಾ ಎಂಟು ಏಳು ನೂರು ಸಿದ್ಧರ ಚಾರಿತ್ರ್ಯ ಮನವಿ ಮುತ್ಯ ಈಗ ಬದುಕಿದ್ರ ಅವನು ಬಂಗಾರದಾಗ ಅವನು ತುಲಾಭಾರ ನಡೀತಿತ್ತು.
ಹೌದು.
ಬಂಗಾರದಾಗ, ರೊಕ್ಕ ರೂಪಾಯಿ ಅಲ್ಲ, ಹತ್ತು ಎಲ್ಲಾ ಸಿದ್ಧಾಂತಗಳಿಗೆ ಇಂಥ ಅಪರೂಪವಾದಂತ ಕೆಲಸ ಮಾಡಿ ಹೋದ ಹೋದಂತವರು ನಡೆದಾಡುವಂತ ದೇವರು.
ಹೌದಪ್ಪ ಹೌದು ಹೌದು. ಹೌದು. ಹೌದು ಹೌದು.
ಅವರಿಗಂದು ಗುಡಿ ಕಟ್ಟಿಕೊಂಡು ಖುದ್ದು ಪೂಜಾ ಮಾಡ್ಲಿಕತ್ತಾರೆ.
ಹೌದಪ್ಪ.
ನಾವು ನೀವು ಏನು ಮಾಡೇವಿದ್ರಾಗ ಏನು ಮಾಡೇ ಇಲ್ಲ, ಸುಮ್ಮನೆ ನಾವು ಸೋಂಗ ಹಾಕೇವಿ, ಡಂಬಾಚಾರ ಮಾಡ್ತೇವಿ ನಾವು ಅಟ್ಟೆ.
ಹೌದು. ಹೌದು ಹೌದು.
ಆದ್ರೆ ಸತ್ಯದ ಕಡೆಗೆ ಲಕ್ಷ್ಯ ಕೊಡುವ ಕೆಲಸ ಸಮಾಜದಲ್ಲಿ ಡೊಳ್ಳಿನ ಹಾಡಿಕೆ ಒಂದು ಮಾತು ಕೇಳಿದ್ರೆ ಪರಿವರ್ತನೆ ಆಗ್ಬೇಕು, ಬದಲಾವಣೆ ಆಗ್ಬೇಕು, ಸಮಾಜದ ಬಗ್ಗೆ ಚಿಂತನೆ ಇರಬೇಕು.
ಹೌದು. ಹೌದು. ಹೌದಾ?
ಇವು ಮನರಂಜನಾ ಕಾರ್ಯಕ್ರಮ ಆಗ್ಬಾರ್ದು.
ಹೌದು ಹೌದು.
ಇವು ಮನರಂಜನಾ ಕಾರ್ಯಕ್ರಮ ಅಲ್ಲ, ಇವು ಇದು ಭಕ್ತಿ ಕಾರ್ಯಕ್ರಮ.
ಹೌದು.
ನೀವಿಲ್ಲಿ ಒಂದ ಮೊದಲನೇ ಸಂದಿನೊಳಗ ಒಂದ್ ಐದ್ನೂರು ಜನ ಇದ್ರಿ, ಈಗ ಒಂದು ಎರಡು ನೂರ ಐವತ್ತು ಜನ ಹೋಗ್ಯಾರ, ಈಗ ಒಂದು ಎರಡು ನೂರು ಜನ ಇದ್ರಿ.
ಹೌದು. ಹೋಗೈತ್ರಿಪ್ಪ, ಹೋಗೈತಿ.
ನೀವು ಎಷ್ಟು ಮಂದಿ ಕೇಳಿದ್ರು ನಿಮಗ ಪುಣ್ಯ ಬರ್ತದ ಮತ್ತು ನಿಮ್ಮ ಮನೆಯೊಳಗೆ ಯಾವುದೂ ಕೊರತೆ ಬೀಳುದಿಲ್ಲ.
ಹೌದು.
ಅಂತ ಒಂದು ಸಿದ್ಧರು ಶರಣರು ಮಾಡಿದಂತ ಲೀಲೆಗಳದಾವ ಅನ್ನುವಂತ ಮಾತನ್ನು ಹೇಳಿ ಹಂಗ ಮಕ್ಕಳನ್ನ ಬೆಳೆಸ್ಬೇಕು ನಾವು.
ಹೇಳಿ. ಹೌದಪ್ಪ.
ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರ ಕೊಡ್ರಿ, ಮಕ್ಕಳಿಗೆ ಒಳ್ಳೆಯ ಶಿಕ್ಷಣ ಕೊಡ್ರಿ.
ಹೌದು.
ಮಗ ಮನೆಗೆ ದಿನ ಎಂಟು ಗಂಟೆಗೆ ಬರ್ತಿದ್ದ, ರಾತ್ರಿ ಒಂಬತ್ತು ಮಾಡ್ದ, ಯಾಕೋ ಮಗನಾಥ್ ಕೇಳ್ರಿ, ಯಾಕೋ ಮಗನಾಥ್ ಕೇಳ್ರಿ.
ಹೌದು ಹೌದು ಹೌದು.
ಇಲ್ಲ ಒಂದು ತಿಂಗಳ ಗಪ್ಪು ಕೂತ್ರಿ, ಎರಡು ತಿಂಗಳ ಗಪ್ಪು ಕೂತ್ರಿ, ಮೂರು ತಿಂಗಳ ಗಪ್ಪು ಕೂತ್ರಿ, ರಾತ್ರಿ ಬಾರಕ್ಕೆ ಬರ್ತಾನ.
ಹೌದು ಹೌದು
ನಿಮಗೆ ಗೊತ್ತಿಲ್ಲದೆ ನಾಲ್ಕು ಎಕರೆ ಮತ್ತೊಬ್ಬರಿಗೆ ಬರೆದು ಕೊಡ್ತಾನ.
ಹೌದು.
ಅದಕ್ಕೆ ಮಕ್ಕಳಿಗೆ ಒಳ್ಳೆ ಸಂಸ್ಕಾರ ಕೊಟ್ಟು ಬೆಳೆಸ್ರಿ. ಶಿವಾಜಿ ಮಹಾರಾಜಗೆ ಜೀಜಾಬಾಯಿ ಬೆಳೆಸಲು, ಸಂಗೊಳ್ಳಿ ರಾಯಣ್ಣಗೆ ಕೆಂಚಮ್ಮ ಬೆಳೆಸಿದ್ರು, ಭಗತ್ ಸಿಂಗ್ಗೆ ಶಾರದಾದೇವಿ ಬೆಳೆಸಿದ್ರು.
ಹೌದು. ಹೌದು. ಹೌದು.
ಎಂತ ಮಕ್ಕಳು ಬೆಳೆಸ್ಯಾರ ತಾಯಂದಿರೇ. ನೀವು ನಾಲ್ಕೇ ಮಂದಿ, ನಲವತ್ತು ಮಂದಿಗೆ ನಾಲ್ಕುನೂರು ಮಂದಿಗೆ ಹೇಳಿ ನೀವು.
ಹೌದು ಹೌದು.
ಯಾಕಂದ್ರೆ ಟಿವಿ ಬಿಟ್ಟು ನಾವು ಹೊರಗೆ ಬರ್ಬೇಕು, ಮಕ್ಕಳಿಗೆ ಆದರ್ಶವಾದಂತ ಜೀವನದ ಕತೆ ಹೇಳಬೇಕು.
ಹೌದು.
ರಾಮ ಹಿಂಗಾಗಿ ಹೋದ, ಧರ್ಮರಾಜ ಹಿಂಗಾಗಿ ಹೋದ, ಸ ನಮ್ಮ ಕಂಠೇಶಿದ್ದ ಹಿಂಗ ಪವಾಡ ಮಾಡ್ದ, ನಮ್ಮ ಕಮಲೇಶ್ವರ ಮಹಾರಾಜರು ಹಿಂಗಾಗಿ ಹೋದ್ರು, ಸಿದ್ದಪ್ಪ ಮಹಾರಾಜರು ಹಿಂಗಾದ್ರು, ಅಮೋಘ ಸಿದ್ಧ ಹಿಂಗ ಮಾಡಿ ಹೋದ, ಮಾಳಿಂಗರಾಯ ಈ ರೀತಿ ಕೈಲಾಸದಿಂದ ಈ ಕಲಿಯುಗದೊಳಗೆ ಪ್ರತಿ ದೀಪಾವಳಿ ಅಮಾವಾಸ್ಯೆಗೆ ಪರಮಾತ್ಮ ಬಂದ ಆಯರಿಸುತ್ತಂದ್ರ ಸಾದಾ ಮಾತೇನ್ರಿ ಇದು?
ಹೌದಪ್ಪ, ಹೌದು.
ಇದೇನು ಸಾಮಾನ್ಯ ಮಾತೇನು ಹೇಳ್ರಿ?
ಹೌದು.
ಆ ನಮ್ಮ ಮನ್ಯಾಗ ಹುಟ್ಟಿದ ಮಕ್ಕಳು ನಾವು ಮಾಡ್ಕೊಂಡು ಹೇಳ್ತೀವಿ. ನಮ್ಮ ಮಾತು ಕೇಳಿದ್ರೆ ಯಾರಿಗಾರ ನಾಲ್ಕು ಮಂದಿ ಕರ್ಕೊಂಡ್ರೆ ಒಂದು ಚರಿಗೆ ನೀರು ಕೊಡೋದ್ರೆ ನಿನಗೇನು ಬ್ಯಾನಿ ಬಂದದ ಅಂತ ಕೇಳ್ತಾರ.
ಹೌದು. ಎದ್ದು ನೀನೇ ಕೊಡು.
ಮಕ್ಕಳು ಏ ಬರ್ರಿ ಇಲ್ಲಿ ಕುಂಡ್ರಂದ್ರೆ ವಲ್ಲಂತಾವ ಮಕ್ಕಳು.
ಹೌದು ಹೌದು.
ಯಾಕೆ ಹಿಂಗ ನಡೆದಂದ್ರ ಸಮಾಜದಲ್ಲಿ ಇದ್ದಂತ ಮೌಲ್ಯಗಳು ಕುಸಿದು ಹೊಂಟಾವ, ಸಮಾಜದೊಳಗಿದ್ದಂತ ಮೌಲ್ಯಗಳು ಎಲ್ಲ ಹಾಳಾಗಿ ಹೊಂಟಾವ.
ಹೌದು. ಹೌದು ಹೌದು.
ಇವತ್ತು ನಾವೆಲ್ಲ ಸಮಾಜದಿದ್ದಂತ ಮೌಲ್ಯಗಳನ್ನು ಎತ್ತರ ಮಟ್ಟಕ್ಕ ನಮ್ಮ ಕೈಲಿ ನಾನೇನು ಬಸವಣ್ಣಲ್ಲ, ಬುದ್ಧ ಅಲ್ಲ, ಮಹಾವೀರನೂ ಅಲ್ಲ, ಮಾಳಿಂಗರಾಯನೂ ಅಲ್ಲ, ಅಮೋಘಸಿದ್ಧನೂ ಅಲ್ಲ. ನಾನು ನಾವೊಬ್ಬ ಸಾಮಾನ್ಯ ಮನುಷ್ಯ, ನಿಮ್ಮ ಕಿಂತಲೂ ದೊಡ್ಡ ಮನುಷ್ಯ ನಾನು.
ಹೌದು ಹೌದು. ಹೌದು ಹೌದು.
ಈ ಮಾತು ಯಾಕೆ ಹೇಳ್ತೀನಿ ಅಂದ್ರೆ, ಇವೇನು ಸಂತ ಸಂಘ ನಡೀತಾವಲ್ಲ, ನಿಮ್ಮ ಮನ್ಯಾನ ಮಕ್ಕಳಿಗೆ ಕರ್ಕೊಂಡು ಬರ್ರಿ ತಾಯಂದಿರೇ, ಎಲ್ಲಾ ಗಂಡು ಮಕ್ಕಳು ಎಷ್ಟು ಮಂದಿ ಹಾಕಿ ಕೇಳಕ್ ಬರ್ತೀರಿ. ಇವು ಪ್ರವಚನ ಸಾಧು ಸತ್ಪುರುಷರು ಬಂದ್ರು, ಕೀರ್ತನ ನಡೀತು, ಡೊಳ್ಳಿನ ಹಾಡಿಕೆ, ಭಜನೆ, ಇಂಥ ಸತ್ಸಂಗಕ್ಕೆ ಮಕ್ಕಳನ್ನ ಕರ್ಕೊಂಡು ಬರ್ರಿ. ಮೊದಲ ಮಕ್ಕಳನ್ನ ಕರ್ಕೊಂಡು ಬಂದ್ರೆ ಆ ಮಕ್ಕಳ ಎಳೆ ಮನುಷ್ಯನೊಳಗ ಇಂಥ ಒಂದು ಸಿದ್ಧರ ನುಡಿ ಬಿತ್ತರ ಆಯ್ತಂದ್ರ ಅದೇ ದೊಡ್ಡ ಹೆಮ್ಮರ ಹಾಕದ.
ಹೌದು ಹೌದು. ಸಂಸ್ಕೃತ.
ದೇಶ, ಊರ, ಓಣಿ ಇವೆಲ್ಲ ಸುಧಾರಣೆ ಆಗ್ಲಿಕ್ಕೆ ಚಾಲು ಆಕ್ಕವು.
ಹೌದು. ಸಂಸ್ಕೃತಿ.
ಇಲ್ಲಾಂದ್ರ ನಾವು ನಾವೇ ಆಗಿ ಉಳಿತೇವೆ, ಅವ್ರು ಅವರೇ ಆಗಿ ಉಳಿತಾರೆ. ಒಂದು ಮಾತು ಹೇಳ್ತೀನಿ ಕೊನೆಯದಾಗಿ ಹೇಳಿ, ಬಹಳ ಮಾತಾಡೋದಕ್ಕೆ ಅವಕಾಶ ಇಲ್ಲ ಇಲ್ಲಿ.
ಹೌದು ಹೌದು.
ಭಗತ್ ಸಿಂಗ್ ಆಗಿ ಹೋದ ನಮ್ಮ ದೇಶದೊಳಗೆ, ರಾಯಣ್ಣ ಆಗಿ ಹೋದ.
ಹೌದಪ್ಪ. ಹೌದು ಹೌದು.
ಹಾಲಮತದಲ್ಲಿ ಹುಟ್ಟಿ ಬೆಳಗಾವಿ ಜಿಲ್ಲಾ ಸಂಗೊಳ್ಳಿಗೆ ಊರೊಳಗೆ, ಬೈಲಹೊಂಗಲ ತಾಲೂಕು ಸಂಗೊಳ್ಳಿಗೆ ಸಣ್ಣ ಊರಾಗ, ಮನೆ ಜಗಳಲ್ಲ, ಹೊಲದ ಜಗಳಲ್ಲ, ಸೀಮೆ ಜಗಳಲ್ಲ, ಊರು ಜಗಳಲ್ಲ,
ಹೌದು. ಹೌದು. ಸಂಸಾರದ ಜಗಳಲ್ಲ, ಹೌದು.
ಸಂಸಾರ ಜಗಳಲ್ಲ, ದೇಶದ ಸಲುವಾಗಿ ಇಪ್ಪತ್ತು ಒಂದು ಇಪ್ಪತ್ತೆರಡು ವರ್ಷ ಹುಡುಗರು ಬ್ರಿಟಿಷರ ದಬ್ಬಾಳಿಕೆಗೆ ಗಲ್ಲಿಗೆ ಏರ್ತಾರಂದ್ರೆ ಎಂತ ಮಾತ್ರಿ ಇದು?
ಹೌದು.
ವಿಚಾರ ಮಾಡಿ ನೀವು. ಈಗ ನಮ್ಮ ಓಣ್ಯಾಗ ಒಂದು ಜಗಳ ನಡೀತಂದ್ರೆ ಈ ಪಟ್ಗದ ಮುತ್ತೆ ಹೋಗಿ ಹೇಳಿದ್ರ ಅವ್ರ ಮನೆಯವ್ರ ಮಕ್ಳು ಹೆಂಡ್ರು ಕೂಡ ಒಳಗೆ ಹಾಕ್ತಾರ.
ಹೌದು.
ಏ ಅವ್ರು ಸಾಯಿಲ್ ಬಿಡು, ನಿನಗೇನು ಮಾಡುದು, ನೀ ನಡಿ ಒಳಗೆ ಮನ್ಯಾಗ, ನಡಿ ಒಳಗೆ ಮನ್ಯಾಗ ಅಂತ ಹೇಳಿ ಒಳಗೆ ಹಾಕ್ತಾರ, ಹೊರಗೆ ಬಿಡುದಿಲ್ಲ.
ಹೌದು. ಹೌದು.
ಆ ಈ ಹಿರಿಯರ ಮೌಲ್ಯಗಳ ಕಡಿಮೆ ಆಗ್ಯಾವ ಅಂತ ಹೆಂಗದ ಅಂತ ಹುಡುಗ ಇಪ್ಪತ್ತ್ ಮೂರು ವರ್ಷನ ಗಲ್ಲಕ್ಕೇರ್ದ. ಗಲ್ಲಕ್ಕೇರು ಮುಂದೆ ಅವರ ತಾಯಿ ಬಂದು ಕಣ್ಣೀರ್ ಹಾಕ್ಲಿಕ್ಕತ್ತಳು. ತಾಯಿಗೆ ಹೇಳ್ತಾನ, ಯಾಕೆ ಅಳ್ತೀವಿ ಅಂತ ಕೇಳ್ದವ.
ಏನಪ್ಪಾ? ಹೌದು ಹೌದು.
ಯಾಕೆ ಅಳ್ತಿ? ನಿನ್ನಂತ ಹೊಟ್ಯಾಗ ನಿನ್ನ ಇಂಥ ಮಗನ ಹಡದು ಕೊಟ್ಟಿದಾರ, ಇದು ನಿನ್ನ ನನ್ನ ಸೌಭಾಗ್ಯ, ನಿನ್ನಂತ ದೊಡ್ಡ ವಸ್ತು ಜಗತ್ತಿನೊಳಗೆ ಇಲ್ಲ ನಾವು.
ಹೌದು ಹೌದು.
ಭಗತ್ ಸಿಂಗಿಗ ಬ್ರಿಟಿಷ್ ಸರ್ಕಾರ ಗಲ್ಲಿಗೆ ಹಾಕಿದ್ರು.
ಹೌದು.
ಗಲ್ಲಿಗೆ ಹಾಕಿದ್ರು. ಮೂರು ದಿನ ಆಗಾವ್ ಕೋರ್ಟ್ನಾಗ ಆದೇಶ ಆಯ್ತು, ಈ ಮಗನಿಗೆ ಗಲ್ಲಿಗೆ ಹಾಕ್ರಂದ್ರು.
ಹೌದು. ಹೌದು.
ಭಗತ್ ಸಿಂಗ್ ಜೈಲೊಳಗೆ ತಾಲೀಮ್ ಮಾಡ್ತಿದ್ದ, ಸಾಹಿತ್ಯ ಅನ್ನೋದು ಗೊತ್ತಿದ್ದು ತಾಲೀಮ್ ಮಾಡ್ತಿದ್ದ.
ಹೌದು ಹೌದು. ಹೌದು.
ಏನ್ರಿ ಮಾತ? ಅವಾಗ ಬ್ರಿಟಿಷ್ ಅಧಿಕಾರಿ ಜೈಲ್ ಕಾಯ್ತಿದ್ದಲ್ಲ, ಭಗತ್ ಸಿಂಗ್ ಕೇಳ್ದ, ಏ ಮೂರು ದಿನದಾಗ ಸಾಯಮಿದ್ದಿ, ಯಾಕೆ ತಾಲೀಮ್ ಮಾಡ್ತೀವೋ ಅಂತ ಕೇಳ್ದ.
ಏನಂತಪ್ಪ? ಹೌದು.
ಅವಾಗ ಭಗತ್ ಸಿಂಗ್ ಹೇಳ್ದ, ಮಗನ ನಾ ಕಳ್ಳತನ ಮಾಡಿಲ್ಲ, ನಾ ಹಾಗರ ಮಾಡಿಲ್ಲ, ನಾ ಸುಳ್ಳು ಹೇಳಿಲ್ಲ, ಕೊಲೆ ಮಾಡಿಲ್ಲ, ಊರು ಕೊಳ್ಳೆ ಹೊಡೆದಿಲ್ಲ, ಭಾರತ ಮಾತೆ ನಮ್ಮ ದೇಶದ ಸಲುವಾಗಿ ಸಾಯ್ತೀನಿ ಅಂದ್ರೆ ಮಗನ ತಾಲೀಮು ಹೊಡೆದೇ ಸಾಯ್ತೀನಿ, ನಮ್ಮಂಥವರಿಗೆ ನೋಡೋ ಪುಣ್ಯ ನಿಮಗೆ ಸಿಕ್ಕದಲ್ಲ, ನಿಮಗೆ ಸೌಭಾಗ್ಯ.
ಏನಂತಪ್ಪ? ಯಾರೋ ತಪ್ಪು ಮಾಡಿಲ್ಲ,
ನಾವು
ಹೌದು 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 ಹೌದು.
ಆತ್ಮೀಯ ಬಂಧುಗಳೇ, ತಲಿ ತಲಿ ಹಾಪಾಗಿ ಹೋಯ್ತು, ವಿಷಯ ವಿಷಯಾಂತರ ಕೆಟ್ಟ ಬಿಡ್ತು. ಸ್ವಲ್ಪ ಹತ್ತು ಮಿನಿಟ್ ತಡೆದಿದ್ರೆ ಈ ಜಿಗಜೇವಣಿ ಊರಾಗ ಅನುಭವದ ವಿಚಾರಗಳು, ಮಾತುಗಳು ಎಂತೆಂತವು ಬರ್ತೀವಂದ್ರ ಅವು ಕಂಡಿಸಿದ್ರ ಮೇಲೆ ಅವನ ಮೇಲೆ ನಾವು ಹಾಕನು, ನಾವು ಯಾರು ದೈವದ ಮೇಲೆ ಹಾಕ್ಲಿಕ್ಕೆ ನನ್ನ ಮನಸ್ಸಿಲ್ಲ.
ಹೌದು ಹೌದು. ಹೌದು.
ಆದರೂ ಆ ವಿಷಯಗಳ ವಿಷಯಾಂತರಾಗಿ ಅವೆಲ್ಲ ತಳಗೆ ಹೋಗ್ಬಿಟ್ಟು.
ಹೌದು.
ಯಾಕಂದ್ರ ಒಬ್ಬ ಹೆಣ್ಮಗಳು ಈ ಊರಾಗ ಈ ಜನಕ್ಕೆ ಹಂಗ ಹಿಂಗ ಪ್ರವಚನಕ್ಕೆ ಕರ್ಸಿರಂತ ಸಾಧುರು ಬಹಳ ಪ್ರವಚನ ಚಲೋ ಹೇಳ್ತಿದ್ರು, ಬಹಳ ಜನ ಇದ್ರು ಅವ್ರ ಸ್ವಾಮಿಗಳು.
ಹೌದು ಹೌದು. ಹೌದು.
ಹೆಂಡತಿ ಗಂಡಗ ಕಿಟ್ಕಿಟ್ ಕೊಟ್ಲು, ಊರಾನ ಮಂದೆಲ್ಲ ಹೋಗ್ತದ, ನೀವಿಟ್ಟು ಹೋಗಿ ಕೇಳಿ ಬಾ ಕೇಳಿ ಬಾ ಅಂತ ಹೇಳಿ.
ಹೌದು.
ಏ ವಲ್ಲ ನಿದ್ದೆ ಬರ್ತದ ಹಣ ಅವ ಎತ್ತುಗಳ ಚಂತನ ಗಳೆ ಹೊಡೆಯವ, ಸಂಜೆ ಕಟ್ಟಿ ಮಲ್ಕೊಂಡು ಬಿಡವ.
ಹೌದು ಹೌದು. ದನದ ಬಿಡವ.
ಬ್ಯಾಡ ಮಾರಾಯ, ಒಮ್ಮರ ಕೇಳು ಒಮ್ಮರ ಕೇಳುತ್ತ ದಿನ ಕಿಟಿ ಕಿಟಿ ಹಚ್ಚಲು ನನಗೆ ನಿದ್ದೆ ಬರ್ತದ ನಿದ್ದೆ ಬರ್ತದ. ಹಂಗಾದ್ರೆ ನಿನಗೆ ನಿದ್ದೆ ಬರ್ಲಾರ್ದಂಗ ನಾ ಒಂದು ಮಾಡ್ತೀನಿ ಅಂದ. ಆ ಏನ್ ಮಾಡ್ತಿ?
ಯಾರು? ಹೌದು.
ಒಂದ ಕೊಳವಿ ಕಡ್ಲೆ ಹುಡುಗ ಕೊಟ್ಲು.
ಹೌದು.
ನೀ ಹೋಗಿ ಮುಂದೆ ಕುಂಡ್ರ ಮೊದಲು ಜಾಗ ಹಿಡಿದು ಕಂಪಿಗೆ ಟೇಕ್ ಹಚ್ಚಿ ನಿದ್ದೆ ಬರ್ತಂದ್ರೆ ಒಂದೊಂದು ಕಡ್ಲಿ ಬಾಯಾಗ ಒಕ್ಕೊತ್ಕೊಂಡ್ರು ನಿದ್ದೆ ಹೋಗ್ತಾ ಅಂತ ಹೇಳು.
ಹೌದು. ಹೌದು ಹೌದು. ಹೌದು.
ಅವ ಹೆಂಡತಿ ಮಾತು ಕೇಳಿ ಬಂದು ಕೂತ ಕಡ್ಲಿ ಒಂದೊಂದು ಬಾಯಾಗ ಹಾಕೋತಿದ್ದ. ಸೊಪ್ಪು ಪುರಾಣ ನಡೆದಿತ್ತು.
ಹೌದು.
ಒಂದು ಕಡ್ಲಿ ತಪ್ಪಿ ಕಡೆ ಹೋಯ್ತು, ತಪ್ಪು ಅಂದ್ಬಿಟ್ಟ. ಸ್ವಾಮಿ ಗಾಬರಿಯಾಗಿ ನಾ ಇಪ್ಪತ್ತು ವರ್ಷ ಪ್ರವಚನ ಹೇಳಿದ, ಯಾರೂ ತಪ್ಪು ತಂದಿಲ್ಲ. ಇಲ್ಲಿಗೆ ಜಯಮಂಗಲ ಜಯ ಪಾರ್ವತಿ ಅಂತ ಮುಗಿಸ್ಬಿಟ್ಟ ಅಂತ ಬೆಳಗಾನ ನಿದ್ದೆ ಹತ್ತಲಿಲ್ಲ ಸ್ವಾಮಿಗೆ.
ಪಾರ್ವತಿ ಶಿವ ಹರ ಮಹಾದೇವ. ಹೌದು.
ನಾ ಯಾವ ಊರಾಗ ಹೋದ್ರು ತಪ್ಪು ತಂದಿಲ್ಲ, ಇವ ನನಗೆ ಶಾಣೆ ಅಂತ ಮಾನುಭಾವ ಇರ್ಬೇಕು ಅಂತ ಹೇಳಿ ನಶಕನಾಗ ಐದಕ್ಕೆ ಎದ್ದ ಅವನ ಮನಿ ಹುಡುಕ್ಯಾಡ್ಕೊತ ಬಂದ. ಇವ ರೈತ ಗಡಗ ಖ್ಯಾಕಿ ಚಾಟಿ ಬ್ಯಾಲ ಎತ್ತುಗಳು ಹೆಂಡಕಸು ಮಾಡಿ ಕೈ ಹೆಂಡಿ ತೊಗೊಂಡು ನಿಂತಾನ.
ಹೌದು.
ಸ್ವಾಮಿಗಳು ಮನಿಗೆ ಬಂದ್ರು, ಹೆಂಡತಿ ನೋಡಿದ್ಳು, ಇದ್ರ ಬಾಯಾಗ ಮಣ್ಣು ಯಾನು ಮಾಡ್ಯದ ಆಕಿ ಒಲ್ಲತ್ತಿತ್ತು ಬಿಟ್ರು ಚಲೋ ಆತಿತ್ತು.
ಗಾಬರಿ ಆದವು. ಹೌದು.
ಇದಕ್ಕೆ ಕಳಿಸಿ ನಾನು ಏನು ತಂದು ಯಾರಿಗೂ ಅಂತ ಹೇಳಿ ಹೊರಗೆ ಅಕ್ಕಿನೂ ಬಂದು ನಿಂತಳು. ಸ್ವ ಇವ ಹೆಂಡಿ ಕೈ ಇಟ್ಕೊಂಡು ನಿಂತಿದ್ದ. ಬಂದ್ರು ನಮಸ್ಕಾರ ಯಪ್ಪ ಅಂದ ಸ್ವಾಮಿ.
ಹೌದು ಹೌದು.
ಯವ್ವ ಅಂತ ನಮಸ್ಕಾರಪ್ಪ ಅಂದ.
ಹೌದು.
ಯಪ್ಪ ನಾ ಪನ್ನಾಸ ಊರಾಗ ಮಾಡೀನಿ, ನನಗೆ ಪ್ರವಚನ ಯಾರೂ ತಪ್ಪಂದಿಲ್ಲ, ನೀವು ನಿನ್ನ ತಪ್ಪಾಯ್ತಂದ್ರಿ, ಅದು ಎಲ್ಲಿ ತಪ್ಪ್ರಿ ಹೇಳ್ದ.
ಹೌದು.
ಅವ ಅಂದ, ಅದು ಏನವ ನೀವು ಪ್ರವಚನ ಅಲ್ರಿ, ನನಗೆ ನಿದ್ದೆ ಬರೋಕಲ್ಲ ಹ್ಯಾಂತ ಕಡ್ಡಿ ಹುಡಿದು ಕೊಟ್ಟಿಳು, ಒಂದೊಂದು ಕಾಳು ಬಯಾಗ ಒಕ್ಕೋತಿದ್ದ, ಒಂದು ಕಾಳು ತಪ್ಪು ಹೋಯ್ತು, ಅದಕ್ಕೆ ನಾ ತಪ್ಪಾಗ್ಯದ ಅಂದಿನ್ರಿ ಅಪ್ಪ ಅಂದವ.
ಹೌದು. ಕೊಟ್ಟಿರು. ಹೌದು ಹೌದು.
ಅದಕ್ಕ ಒಮ್ಮ ವಿಷಯ ತಲೆದು ಹೋಯ್ತಂದ್ರ ಆ ಹೊಳ್ಳಿ ಬರುದಿಲ್ಲ.
ಹೌದು.
ಈಗ ಬೀರದೇವರ ನೋಡ್ರಿ, ಸ್ವಾದರ ಮಾವ, ತಾಯಿ ತಂದೆ ಸತ್ರ ಸ್ವಾದರ ಮಾವ ಇರ್ಬೇಕತ್ತ, ತಾಯಿ ತಂದೆ ಸತ್ರ ಸ್ವಾದರ ಮಾವ ಇರ್ಬೇಕತ್ತ.
ಹೌದು.
ಬೀರದೇವರಿಗೆ ಸ್ವಾದರ ಮಾವನೇ ವೈರಿಯಾಗಿ ಕಾಣದ.
ಹೌದು.
ಎಷ್ಟು ಮಂದಿ ಸಿದ್ಧರಿಗೆ ಅದಾರ, ಎಲ್ಲ ಕಾಣದವರೇ ಅದಾರ.
ಹೌದು.
ಆದರೂ ಅವರು ಎಂದೂ ತಮ್ಮ ಮಾರ್ಗ ಬಿಟ್ಟಿಲ್ಲ, ಎಂದೂ ಅವರು ತಮ್ಮ ಮಾರ್ಗ ಕಾಡವರು ಕಾಣದಾರ.
ಹೌದು. ಹೌದು.
ಎಷ್ಟು ಮಂದಿ ಜಗತ್ತಿನೊಳಗೆ ದೊಡ್ಡವರಾಗ್ಯಾರ, ಅವ್ರಿಗೆಲ್ಲ ಕಾಡದವ್ರೇ ಅದಾರ. ಅದಕ್ಕೆ ನೀವು ಏನಂತೀರಿ, ಯಾರೇ ನಿಮಗೆ ಕಾಡ್ಲಿ ಯಾರೇ ಆಗಲಿ ಅದನ್ನ ತಲ್ಯಾಗ ತಲ್ಯಾಗ ಹಾಕೊಳ್ಳಾದೆ ನೀವು ಜೀವನ ಮಾಡಿದ್ರಿ ಅಂದ್ರ ಶಿಸ್ತ ಆಗ್ತದ ಅನ್ನುವಂತ ಅದನ್ನ ಹೇಳಿ ಬದುಕು ಹಸನು ಮಾಡ್ಕೊಳ್ಳೋದು. ಅರಬಿ ಅರಬಿ ಹೊಲಸಾಗ್ಯದ ಸಾಬಾನು ಹಚ್ಚಿ ತೊಳೆಯಂಗಿಲ್ಲ.
ಹೌದು.
ಹಂಗೆ ಇವು ಕೆಲವೊಂದು ಅನುಭವದ ಮಾತುಗಳನ್ನ ಕೇಳ್ಕೊಂಡು ನಿಮ್ಮ ತಲೆಯ ಹೊಲಸ, ನನ್ನ ಮನಸ್ಸಿನ ಹೊಲಸ ಪರದಿ ಕಡ್ಯಾಕ ಬಂದ್ರಿ ಅಂದ್ರ ಜೀವನ ಉತ್ತಮ ಆಗ್ತದ, ಬಹಳ ಪಾವನ ಆಗ್ತದ ಜೀವನ ಅನ್ನುವಂತ ಮಾತನ್ನು ಹೇಳಿ ಇನ್ನ ಒಂದು ನಾಲ್ಕು ನುಡಿ ನಮ್ ಸಾವು ಖ್ಯಾಲಿ ಹಾಡ್ತಾನೆ.
ಹೌದು. ಹೌದು.
ಖ್ಯಾಲಿ ಹಾಡಿದ್ಮೇಲೆ ಮತ್ತೆ ನಮ್ಮ ತುಕಾರಾಮ್ ಮಹಾರಾಜರಿಗೆ ಪಾಳಿ ಹೋಗ್ತದ. ಅವರು ಅನುಭವದ ವಿಚಾರಗಳನ್ನು ಕೂತು ಸಾಕಾಗಟ್ಟು ಸಾಕಾಗಟ್ಟು ಹೇಳ್ತಾರ. ಇವತ್ತು ಕೌಲೆನ್ ಟೈಮ್ ಚಲೋ ಅದಾವ, ನನಗೆ ಮೊದಲೇ ಕೆಣಕದ ಕೆಣಕನ ಆದ್ರ ನಾ ಅವನಿಗೆ ಏನು ಅಲ್ಲಿಲ್ಲ.
ಈ ಗುರುಗಳು ರಿಟೈರ್ಡ್ ಗುರುಗಳು, ಇವ್ರು ರಿಟೈರ್ಡ್ ಮಾಸ್ತರ್ ಅಂತ ಏನೇನೋ ಅಂದ ಅಂದ್ರು.
ಹೌದು.
ಅಲ್ಲಿ ಅಂತ ಹೇಳಿ ನಾ ಗಪ್ ಗೊತ್ತಾದ್ರ ವಿಷಯಕ್ಕೆ ಹತ್ತಲಿಲ್ಲ. ಆ ಕವಲೆಂದು ಸಬ್ಸಿಡಿ ಉಳಿತು ನಿಂದು.
ಹೌದು ಹೌದು.
ಇನ್ನು ಮುಂದೆ ಮತ್ ನಾಳೆ ಹತ್ತೊಂಬತ್ತನೇ ತಾರೀಕಿಗೆ ಚಿಮಣಕ್ಕಿದ್ದೇವು ನಾವು ನೀವು.
ಹೌದು.
ಅಲ್ಲೆಲ್ಲ ರಿಟೈರ್ಡ್ ಅನ್ನು ಅದಕ್ಕೆಲ್ಲ ಸಬ್ಸಿಡಿ ಪೂರ್ತಿ ಬ- ಬಡ್ಡಿಗಂತ ಕೂಡ ಬರ್ತದ. ಇಲ್ಲಿ ಮಾತ್ರ ಇಲ್ಲಿ ಹಂಗ ಬರಂಗಿಲ್ಲ.
ಇದನ್ನ ಅದನ್ನು ಕೂಡಿಸಿ. ಹೌದು.
ಇಲ್ಲ ಅಂತ ಹೇಳಿ ಶಾಂತವಾಗಿ ಕೂತಂತ ತಾಯಿ.